ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಈ ಮಕರ ಲಗ್ನದ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ತಿಳಿಸ್ಕೊಡ್ತೀನಿ. ಆಲ್ರೆಡಿ ನಿಮಗೆ ನಾನು ತುಲಾ ಲಗ್ನದ ಬಗ್ಗೆ ವಿಡಿಯೋ ಮಾಡಿದ್ದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ಲಗ್ನಕ್ಕೆ ಯಾವ್ಯಾವ ರೀತಿ ಒಂದು ಉತ್ತಮ ಯೋಗಗಳು ಅಥವಾ ಒಂದಷ್ಟು ಲೋಪದೋಷಗಳು, ಏನೇನು ಶುಭಯೋ ಶುಭ ಫಲಗಳು ಸಿಗುತ್ತೆ, ಯಾವ ರೀತಿ ಒಂದು ತೊಂದರೆಗಳು ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ, ಅದರ ಸಂಪೂರ್ಣ ಮಾಹಿತಿ ಸೆಪ್ಟೆಂಬರ್ ತಿಂಗಳದ್ದು ಕೊಡ್ತೀನಿ. ನೋಡಿ, ಯಾರ್ಯಾರು ಮಕರ ಲಗ್ನದಲ್ಲಿ ಹುಟ್ಟಿರ್ತಾರೆ, ವಿಶೇಷವಾಗಿ ಇದು ಲಗ್ನಕ್ಕೆ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಮಕರ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಾತ್ರ ಇದು. ಯಾರ್ಯಾರು ಮಕರ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರು ದಯವಿಟ್ಟು ನಿಮ್ಮ ಮಕರ ಲಗ್ನಕ್ಕೆ ಅನುಸಾರವಾಗಿ ಹೇಳ್ತಕ್ಕಂಥ ಫಲಗಳು. ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಅದ್ಭುತವಾದ ಉತ್ತಮವಾದಂಥ ಯಾ ಒಂದು ಶುಭಕ ಶುಭಯೋಗ ಉಂಟು ಮಾಡ್ಕೊಳ್ತಕ್ಕಂಥ ಗ್ರಹಗಳು ಯಾವ್ಯಾವು ಅಂದ್ರೆ ಅದು ಬಂದು ಕುಜಗ್ರಹ. ನಿಮ್ಗೆ ಯಾಕಂದ್ರೆ ಮಕರ ಲಗ್ನದವ್ರಿಗೆ ಅವರ ಲಗ್ನದ ಪ್ರಕಾರ ಆರನೇ ಭಾವದಲ್ಲಿ ಕುಜ ಬರ್ತಾನೆ. ಉತ್ತಮವಾದಂಥ ಒಂದು ಆ ದೈಹಿಕ ಶಕ್ತಿ ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ, ಮತ್ತು ಧನ ಧನಯೋಗ, ಭೂಮಿ ಯೋಗ, ವಾಹನ ಯೋಗ, ಉದ್ಯೋಗದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ಸ್ ಆಗ್ತಕ್ಕಂಥದ್ದು. ಯಾರಾದರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅವರಿಗೆ ತುಂಬಾ ಅನುಕೂಲ ಆಗ್ತಕ್ಕಂಥ ಎಲ್ಲಾ ಯೋಗಗಳು ಕುಜನಿಂದ ಸಿಗುತ್ತೆ. ಮತ್ತೆ ಒಂದಷ್ಟು ಸ್ನೇಹಿತರಿಂದ ಸಹಾಯ ಆಗ್ತಕ್ಕಂಥದ್ದು, ಆ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಕ್ಕಂಥದ್ದು, ವಾಹನಗಳ ಯಾರೋ ವಾಹನ ಖರೀದಿ ಮಾಡ್ಬೇಕಾದ್ರೆ ಅವ್ರಿಗೊಂದು ಸ್ವಲ್ಪ ಅನುಕೂಲ ಆಗ್ತಕ್ಕಂಥದ್ದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರೆ ಧನ ಲಾಭ ಹೆಚ್ಚಾಗ್ತಕ್ಕಂಥದ್ದು, ಪ್ರಾಫಿಟ್ ಹೆಚ್ಚಾಗಿ ಬರ್ತಕ್ಕಂಥದ್ದು, ಹೋಟೆಲ್ ಬಿಸ್ನೆಸ್ ಮಾಡ್ತಾವ್ರಿಗೆ ಅವ್ರಿಗೂ ಸ್ವಲ್ಪ ಅನುಕೂಲ ಆಗ್ತದೆ. ಯಾರಾದರೂ ಸ್ಟೂಡೆಂಟ್ಸ್ ಇದ್ರೆ ಅವ್ರಿಗೆ ತುಂಬಾ ಸ್ವಲ್ಪ ಉನ್ನತ ಮಟ್ಟದಂತ ಒಂದು ಆ ಒಂದಷ್ಟು ಎಜುಕೇಶನ್ ಅಲ್ಲಿ ಉತ್ತಮ ಯೋಗ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ನಂತರ ಸೇಮ್ ಅದೇ ರೀತಿಯಾಗಿ ರಾಹು ಮಕರ ಲಗ್ನವ್ರಿಗಂತೂ ಈ ವರ್ಷ ಪೂರ್ತಿ ರಾಹು ಅದ್ಭುತವಾದ ಫಲ ಕೊಡ್ತಾನೆ. ಸೆಪ್ಟೆಂಬರ್ ತಿಂಗಳು ಒಂದೇ ಅಲ್ಲ, ಈ ವರ್ಷ ಪೂರ್ತಿ ಮುಗಿಯೋವರೆಗೂ ರಾಹುವಿನಿಂದ ನೀವು ಒಳ್ಳೆ ಉದ್ ಅದ್ಭುತವಾದ ಒಂದು ಬಿಸ್ನೆಸ್ ಡೆವಲಪ್ಮೆಂಟ್ಸ್ ಇರ್ಬೋದು, ಧನಯೋಗ ಇರ್ಬೋದು, ಎಜುಕೇಶನ್ ವಿಚಾರ ಇರ್ಬೋದು, ವಿದೇಶಿ ಪ್ರಯಾಣ ಇರ್ಬೋದು, ಸ್ಥಿರಾಸ್ತಿ ಇದ್ರೆ ಅದರಿಂದ ಲಾಭ ಆಗ್ತಕ್ಕಂಥದ್ದು, ಯಾರಾದ್ರು ಮನೆ ಕಟ್ಕೊಳ್ಳೋಂಥ ಪ ಒಂದು ಸಿಚುವೇಶನ್ ಅಲ್ಲಿ ಇದ್ರೆ ಮನೆ ಕಟ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಈ ಎಲ್ಲಾ ಪರಿಸ್ಥಿತಿ ರಾಹುವಿಂದ ಬರ್ತದೆ. ನಂತರ ಶನಿ, ಆ ಶನಿ ನಿಮ್ಗೆ ಎರಡನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಕುಟುಂಬದಲ್ಲಿ ಒಂದಷ್ಟು ಶುಭ ಕಾರ್ಯಗಳು, ಕುಟುಂಬದಲ್ಲಿ ಧನ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದು, ತಂದೆ ಕಡೆಯಿಂದ ಡೆವಲಪ್ಮೆಂಟ್ಸ್ ಆಗ್ತಕ್ಕಂಥದ್ದು, ತಂದೆ ಅನುಕೂಲ ಮಾಡ್ಕೊಡ್ತಕ್ಕಂಥದ್ದು. ಯಾರಾದ್ರೂ ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ರೆ ಅವರಿಗೆ ತುಂಬಾ ಇದು ಒಳ್ಳೆ ಶುಭ ಸಮಯ. ಮಕರ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಂತ ಬಿಸ್ನೆಸ್ ಮಾಡ್ಕೋಬಹುದು, ಅದು ಸಹ ಅನುಕೂಲ ಆಗ್ತದೆ. ನಂತರ ಗುರುಗ್ರಹನು ಅಷ್ಟೇ ರೀತಿ ಶುಭ ಫಲಗಳು ಕೊಡ್ತಾನೆ. ಮದುವೆ ವಿಚಾರಕ್ಕೆ, ಶುಭ ಕಾರ್ಯಗಳಿಗೆ, ಗೃಹ ಪ್ರವೇಶಕ್ಕೆ, ನಾಮಕರಣಕ್ಕೆ, ಯಾವುದೇ ರೀತಿ ಶುಭ ಕಾರ್ಯಗಳಿಗೆಲ್ಲ ಗುರು ಅನುಗ್ರಹ ಇರುತ್ತೆ. ಸೊ ಮಕರ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಖಂಡಿತವಾಗ್ಲೂ ಶುಭ ಕಾರ್ಯಗಳಿಗೆ ಇರ್ಬೋದು. ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ನಿಮ್ಗೆ ಈ ಸೆಪ್ಟೆಂಬರ್ ತಿಂಗಳು ಅದ್ಭುತವಾದ ಫಲ ಕೊಡುತ್ತೆ, ಮಾಡ್ಕೋಬಹುದು. ನಾಲ್ಕು ಗ್ರಹಗಳು ಉತ್ತಮ ಫಲ ಕೊಡುತ್ತೆ. ಮಧ್ಯಮ ಫಲ ಕೊಡ್ತಕ್ಕಂಥದ್ದು ಶುಕ್ರ, ಬುಧ ಮತ್ತೆ ಕೇತು. ನಿಮ್ಗೆ ರಿಸಲ್ಟ್ ಸ್ವಲ್ಪ ಮಧ್ಯಮ ವರ್ಗದಲ್ಲಿರುತ್ತೆ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಇರುತ್ತೆ. ಶುಕ್ರ ಬುಧ ನಿಮ್ಮ ಲಗ್ನದ ಪ್ರಕಾರ ಒಂದಷ್ಟು ಇರತಕ್ಕಂಥ ಪೊಸಿಷನ್ಸ್ ಅಲ್ಲಿ ಏರುಪೇರು ಇರೋದ್ರಿಂದ ಮಧ್ಯಮ ವರ್ಗದ ರಿಸಲ್ಟ್ ಇರುತ್ತೆ. ನಂತರ ರವಿ ಮತ್ತೆ ಚಂದ್ರ ಸಾಧಾರಣ ಅಲ್ಪ ಪ್ರಮಾಣದ ಫಲ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ರವಿಚಂದ್ರ ಗ್ರಹಗಳಿಂದ ಯಾವುದೇ ರೀತಿ ನೀವು ಅಷ್ಟೊಂದು ಉತ್ತಮವಾದಂಥ ಫಲಗಳು ತಗೊಳ್ಳೋಕೆ ಸಾಧ್ಯ ಇರೋದಿಲ್ಲ.
ಇನ್ನು ಅದೇ ರೀತಿ ಈ ಮಕರ ಲಗ್ನದವರು ಹೆಚ್ಚಾಗಿ ಶಿವನ ಆರಾಧನೆ ಮತ್ತು ಸೂರ್ಯದೇವರ ನಮಸ್ಕಾರ, ಸೂರ್ಯ ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು, ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು, ಶಿವನ ಜಪ ಮಾಡ್ತಕ್ಕಂಥದ್ದು, ಶಿವನ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ, ಶಿವನ ದೇವಾಲಯಕ್ಕೆ ಹೋಗಿ ಪೂಜೆ ಅರ್ಚನೆ ಮಾಡಿಸೋದ್ರಿಂದ, ಮತ್ತೆ ಪ್ರತಿನಿತ್ಯ ಸ್ನಾನ ಸ್ನಾನ ಮಾಡಿದ ನಂತರ ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥದ್ದು, ನೀರಿನ ಒಂದು ಅರ್ಘ್ಯ ಕೊಡೋದ್ರಿಂದ ನಿಮಗೆ ಉಂಟಾಗ್ತಕ್ಕಂಥ ಒಂದು ಕೆಟ್ಟ ದೋಷಗಳಿಂದ ಪಾರಾಗ್ತಕ್ಕಂಥ ಎಲ್ಲಾ ಚಾನ್ಸಸ್ಸು ಶಿವ ಮತ್ತು ಸೂರ್ಯಗ್ರಹಗಳ ಸೂರ್ಯದೇವನಿಂದ, ಶಿವ ಮತ್ತು ಸೂರ್ಯನ ಅನುಗ್ರಹ ಹೆಚ್ಚಾಗಿ ನೀವು ಪಡ್ಕೋಬೇಕಾಗ್ತದೆ. ಅದು ನಿಮಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚು ಇಷ್ಟ ದೇವರಾಗಿ ಪರಿವರ್ತನೆ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಇನ್ನು ಅದೇ ರೀತಿಯಾಗಿ ಆ ನಿಮಗೆ ಗುರುವಾರ ಮತ್ತೆ ಮಂಗಳವಾರ ಅದ್ಭುತವಾದ ಫಲ ಕೊಡುತ್ತೆ ಮಕರ ಲಗ್ನದವರಿಗೆ. ಏನೇ ಒಂದು ಶುಭ ಕಾರ್ಯಗಳು ಅಥವಾ ಏನೇ ಒಂದು ಆ ಯಾವ್ದಾದ್ರು ಒಂದು ಪ್ರೋಸೆಸ್ ನೀವು ನಡೆಸಬೇಕಾಗಿದ್ರೆ ನಿಮಗೆ ಹೆಚ್ಚು ಧನಲಾಭ ಆಗ್ತಕ್ಕಂಥದ್ದು, ಸಕ್ಸಸ್ ಆಗ್ತಕ್ಕಂಥದ್ದು ಗುರುವಾರ ಮತ್ತೆ ಮಂಗಳವಾರ. ಯಾಕಂದ್ರೆ ಗುರು ಮತ್ತೆ ಕುಜನ ಪೊಸಿಷನ್ ಅಷ್ಟು ಅಷ್ಟು ಸುಬ್ ಉತ್ತಮವಾಗಿದೆ ನಿಮ್ಮ ಮಕರ ಲಗ್ನದವ್ರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳು. ನಂತರ ಇನ್ನು ಶುಕ್ರವಾರ ಮತ್ತೆ ಶನಿವಾರ ನಿಮಗೆ ಮಧ್ಯಮ ಮಧ್ಯಮಾಂಕದ ಫಲ ಇರುತ್ತೆ. ನಿಮಗೆ ಶುಕ್ರವಾರ, ಗುರುವಾರ, ಮಂಗಳವಾರ ಆಗ್ದಿಲ್ಲ ಅಂದ್ರೂ ನೀವು ಏನೇ ಒಂದು ಶುಭ ಕಾರ್ಯ ಇರ್ಬೋದು, ಏನೇ ಒಂದು ಬಿಸ್ನೆಸ್ ಅಲ್ಲಿ ಇರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ಏನಾದರೂ ನೀವು ಒಂದೊಳ್ಳೆ ಕಾರ್ಯಕ್ಕೆ ಕೈ ಹಾಕೋ ಆಗಿದ್ರೆ ಶುಕ್ರವಾರ ಮತ್ತೆ ಶನಿವಾರ ನಿಮಗೆ ಉತ್ತಮ ಫಲಗಳು ಕೊಟ್ಟೆ ಕೊಡುತ್ತೆ. ಸ್ವಲ್ಪ ರಿಸಲ್ಟ್ ಮಧ್ಯಮ ವರ್ಗದಲ್ಲಿ ಇರುತ್ತೆ. ಉತ್ತಮ ಬೇಕು ಅಂದ್ರೆ ಗುರು ಮತ್ತೆ ಗುರುವಾರ ಮತ್ತೆ ಮಂಗಳವಾರ ಅದ್ಭುತವಾದ ಒಂದು ರಿಸಲ್ಟ್ ಸಿಗುತ್ತೆ. ಶುಕ್ರವಾರ ಮತ್ತೆ ಶನಿವಾರ ಸ್ವಲ್ಪ ಪ್ರಮಾಣ ಮಧ್ಯಮ ವರ್ಗದಲ್ಲಿ ಮಾತ್ರ ರಿಸಲ್ಟ್ ಸಿಗುತ್ತೆ. ನಂತರ ಭಾನುವಾರ ನಿಮಗೆ ಅಷ್ಟೊಂದು ಫಲ ಇರೋದಿಲ್ಲ. ಭಾನುವಾರ ಸೋಮವಾರ ನಿಮಗೆ ಅಷ್ಟೊಂದು ಫಲ ಇರೋದಿಲ್ಲ. ನಂತರ ಅದೇ ರೀತಿ ಮಕರ ಲಗ್ನದವರಿಗೆ ಲಕ್ಕಿ ನಂಬರ್ಸ್ ಯಾವ್ಯಾವ್ದಪ್ಪ ನಮಗೆ ಲಕ್ಕಿ ನಂಬರ್ಸ್ ಆಗುತ್ತೆ ಈ ಸೆಪ್ಟೆಂಬರ್ ತಿಂಗಳಂದ್ರೆ ಮೂರು ನಾಲ್ಕು ಒಂಬತ್ತು ನಿಮಗೆ ಅದ್ಭುತವಾದ ಫಲ ಕೊಡುತ್ತೆ ಲಕ್ಕಿ ನಂಬರ್ಸು. ಮಧ್ಯಮದಲ್ಲಿರ್ತಕ್ಕಂಥದ್ದು ಎಂಟು ಮತ್ತೆ ಐದು, ಎಂಟು ಐದು ನಿಮಗೆ ಸ್ವಲ್ಪ ಪ್ರಮಾಣ ಮಧ್ಯಮಾಂಕದಲ್ಲಿರುತ್ತೆ. ಇನ್ನು ಒಂದು ಎರಡು ಆರು ನಿಮಗೆ ಸಾಧಾರಣ ಫಲ ಕೊಡುತ್ತೆ. ಸಾ ಒಂದು ಎರಡು ಆರು ಸಾಧಾರಣವಾದ ಫಲ ಕೊಡುತ್ತೆ ಲಕ್ಕಿ ನಂಬರ್ಸು. ನಿಮಗೆ ಒಂದು ಒಳ್ಳೆ ಒಳ್ಳೆ ಅದ್ಭುತವಾದ ಈ ತಿಂಗಳಲ್ಲಿ ನಂಬರ್ ಸಿಗ್ತಕ್ಕಂಥದ್ದು ಮೂರು ನಾಲ್ಕು ಒಂಬತ್ತು ಎಂಟು ಐದು ಅದ್ಭುತವಾದ ಫಲಗಳನ್ನ ನೀವು ತಗೋಬಹುದು. ನಂತರ ರೀತಿಯಾಗಿ ಇಲ್ಲಿ ಏನ್ ವಿಚಾರಕ್ಕೆ ನೀವು ಇಲ್ಲಿ ಪರಿಹಾರ ಮಾಡ್ಕೊಳ್ಳೋಕೆ ಯಾವ್ದು ರೆಮಿಡಿ ಏನು ದಾನ ಧರ್ಮ ವಿಚಾರಕ್ಕೆ ಬರೋದಾದ್ರೆ ಈ ಮಕರ ಲಗ್ನದವರು ಕಂಪಲ್ಸರಿಯಾಗಿ ಹಸುವಿನ ಆರೈಕೆ ಮಾಡಬೇಕು. ಹಸು ಇರುತ್ತಲ್ಲ ನಿಮ್ಗೆ, ಯಾರಾದ್ರೂ ಹಸು ಇಲ್ದವ್ರಿಗೆ, ಹಸು ಇದ್ದವ್ರಿಗೆ ಹಸುವಿಗೆ ಹುಲ್ಲು ತಿನ್ಸೋದು, ಹಸುವಿಗೆ ಊಟ ಕೊಡ್ತಕ್ಕಂಥದ್ದು, ಹಸುವಿಗೆ ತೊಳೆಯೋದು, ಹಸುವಿಗೆ ಒಂದು ಆರೈಕೆ ಮಾಡ್ತಕ್ಕಂಥದ್ದು, ಗೋ ಆರೈಕೆ, ಗೋರಕ್ಷಣೆ ಮಾಡ್ತಕ್ಕಂಥದ್ದು, ಈ ರೀತಿಯ ಒಂದು ಪಾಲನೆ, ಹಸು ಪಾಲನೆ ಮಾಡೋದ್ರಿಂದ ನಿಮ್ಗೆ ಏನಾಗ್ತದೆ, ಆ ಒಂದು ನಿಮ್ಮಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ನಿಮಗೆ ನೆಗೆಟಿವಿಟಿ ಇರ್ಬೋದು, ನಿಮ್ಗೆ ಯಾವ್ದಾದ್ರು ಕಾರ್ಯದಲ್ಲಿ ಆ ತೊಂದರೆಗಳು ಉಂಟಾದ್ರೆ ಅದರಿಂದ ಪರ ಪಾರಾಗ್ತಕ್ಕಂಥ ಚಾನ್ಸಸ್ ಎಲ್ಲ ನಿಮ್ಗೆ ಈ ಹಸು ಪಾಲನೆಯಿಂದ, ಗೋಪಾಲನೆ, ಹಸುಗೆ ಹುಲ್ಲು ತಿನ್ಸೋದ್ರಿಂದ, ಹಸುವಿನ ಆರೈಕೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಎಲ್ಲಾ ರೀತಿಯ ಶುಭ ಫಲಗಳು ಉಂಟಾಗ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ಯಾರ್ಯಾರು ಮಕರ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಏನೇನು ಹೇಳಿದ್ದೀನೋ ಈ ವಿಚಾರಗಳೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು. ಭಾನುವಾರ ಸೋಮವಾರ ಅಷ್ಟೊಂದು ಫಲ ಇರೋದಿಲ್ಲ ನಿಮ್ಗೆ. ಸೊ ಹಾಗಾಗಿ ನಿಮ್ಗೆ ಅದ್ಭುತವಾಗಿ ನಿಮ್ಗೆ ರಿಸಲ್ಟ್ ಸಿಗ್ಬೇಕು ಅಂದ್ರೆ ಗುರುವಾರ ಶನಿವಾರ ಕುಜು ಮಂಗಳವಾರ ನಿಮ್ಗೆ ಒಳ್ಳೆ ಶುಭ ಫಲ ಸಿಗುತ್ತೆ. ಬುಧವಾರ ಶುಕ್ರವಾರ ನಾರ್ಮಲ್ ಆಗಿರುತ್ತೆ.
ಮಧ್ಯಮ ಮಧ್ಯಮಾಂಕದಲ್ಲಿರುತ್ತೆ. ಸೊ ಹಾಗಾಗಿ ಶಿವನ ಆರಾಧನೆ, ಸೂರ್ಯದೇವರ ಆರಾಧನೆ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿರ್ತಕ್ಕಂಥ ಎಲ್ಲ ಖಂಡಿತವಾಗ್ಲೂ ಈ ವರ್ಷ ಗುರುಬಲ ಇದೆ. ಶುಭ ಕಾರ್ಯಗಳಿಗೆ, ಮದುವೆಗೆ, ಎಜುಕೇಷನ್ಗೆ, ದುಡ್ಡಿನಕ್ಕೆ, ಹೊಸ ಬಿಸ್ನೆಸ್ ದುಡ್ಡು ಬರೋದಕ್ಕೆ, ಹೊಸ ಬಿಸ್ನೆಸ್ ಆರಂಭಿಸೋದಕ್ಕೆ, ಎಲ್ಲದಕ್ಕೂ ಮಕರ ಲಗ್ನದವರಿಗೆ ಅದ್ಭುತವಾದ ಯೋಗ ಈ ವರ್ಷ. ಈ ಸೆಪ್ಟೆಂಬರ್ ತಿಂಗಳು ಆಲ್ಮೋಸ್ಟ್ ಈ ವರ್ಷ ಪೂರ್ತಿ ತುಂಬ ಚೆನ್ನಾಗೇನೆ ಇದೆ, ಮಾಡ್ಕೋಬೋದು. ಸೊ ನೋಡ್ಕೊಳ್ಳಿ, ವಿಡಿಯೋ ಅಷ್ಟೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್.